ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಸ್ತ್ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಸೋಮವಾರದ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಕನಕ ಮತ್ತು ಕುಸುಮ ಮೀನಾ ಮನೆ ಮುಂದೆ ಬಂದು ನಿಂತ್ಕೊತಾರೆ. ಆಗ ಕನಕ, ನಮ್ಮ ಅಕ್ಕ ಮನೆಗೆ ಬರೋಕ್ಕೆ ಇಷ್ಟೊಂದು ಭಯ ಆಗುತ್ತಲ್ಲಮ್ಮ ಅಂತಾಳೆ. ಆಗ ಕುಸುಮ, ನಾವೇ ಹೀಗಂದ್ರೆ ನಮ್ಮ ಮಗಳು ಎಷ್ಟು ಕಷ್ಟಪಡಿ ಪಡ್ತಿದ್ದಾಳೋ ಏನೋ ಅಂತಾಳೆ. ಆಗ ಕನಕ, ಫೋನ್ ಮಾಡ್ಬೋದಿತ್ತಲ್ವೇನಮ್ಮ ಅಂತಾಳೆ. ಆಗ ಕುಸುಮ, ಅದು ತೊಂದರೆ ಆಗುತ್ತೆ ಕಣೆ, ಅವಳೊಬ್ಳನ್ನ ಮಾತ್ರ ಕರೆದು ನಮ್ಮನ್ಯಾರನ್ನು ಕರೆದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಬರೋದು ಬಂದಿದ್ದೀವಿ, ಅವಮಾನ ಆದರೂ ಪರವಾಗಿಲ್ಲ ಎಲ್ಲ ತಡ್ಕೊಂಡು ಬನ್ನಿ ಅಂತ ಕರೆದ್ಬಿಟ್ಟು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಮೀನಾ ಮೀನಾ ಅಂತ ಬಾಗ್ಲತ್ರ ಹೋಗ್ಬಿಟ್ಟು ಕರಿತಾ ಇರ್ತಾಳೆ. ಆಗ ರಂಗನಾಥ್, ಕುಸುಮಮ್ಮ ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತಾರೆ. ಅಷ್ಟರಲ್ಲಿ ಶಾಂತಿ ಕೂಡ ಅಲ್ಲಿಗೆ ಬರ್ತಾಳೆ. ಆಗ ರಂಗನಾಥ್ ಶಾಂತಿ ಅವ್ರನ್ನ ನೋಡಿ ಒಳಗೆ ಕರಿ ಅಂತ ಹೇಳ್ತಾರೆ. ಆಗ ಶಾಂತಿ, ನೀವು ಕರೆದ್ರೂ ಬರ್ತಿಲ್ಲ ಅಂದಮೇಲೆ ಆರ್ತಿನೋ ಮಂಗಳಾರ್ತಿನೋ ತರಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಕುಸುಮ ಮತ್ತೆ ಕನಕಗೆ ಬೇಜಾರಾಗುತ್ತೆ. ಆಗ ರಂಗನಾಥ್ ಅವರು ಸುಮ್ಮನೆ ಹೇಳ್ತಿದ್ದಾಳೆ, ಬನ್ನಿ ನೀವು ಒಳಗೆ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅವರಿಬ್ಬರು ಒಳಗಡೆ ಬಂದು ಕೂತ್ಕೊಂತಾರೆ. ಆಗ ಮೀನಾ, ಅಮ್ಮ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ತಪ್ಕೋತಾಳೆ. ಆಗ ಚೆನ್ನಾಗಿದ್ದೀನಮ್ಮ ಅಂತ ಹೇಳ್ತಾರೆ. ಆಗ ರಂಗನಾಥ್ ಕಾಫಿ ತಗೊಂಡು ಬಾ ಅಮ್ಮ ಅಂತ ಹೇಳ್ತಾರೆ. ಆಗ ಶಾಂತಿ, ಮೂರೊತ್ತು ಆಗಬೇಕು ಹಾಲು ಪಾತ್ರೆನಲ್ಲಿ ಇರೋದನ್ನೆಲ್ಲ ಬಗ್ಗಿಸ್ಕೊಂಡು ಬಂದ್ಬಿಡ್ಬೇಡ ಅಂತ ಹೇಳ್ತಾಳೆ. ಆಗ ಮೀನಾ ಕಾಫಿ ತರಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರಬೇಕಾದ್ರೆ ನಿಂತ್ಕೊಮ್ಮ ಅಂತ ಹೇಳಿ, ಅಣ್ಣ ದಯವಿಟ್ಟು ಕ್ಷಮೆ ಇರಲಿ, ಹಾಲು ಬೆರೆಸಿರೋ ಅಂಥದ್ದು ಯಾವ ಪದಾರ್ಥನೂ ನಾನು ತಿನ್ನಲ್ಲ ಅಂತಾರೆ. ಆಗ ರಂಗನಾಥ್ ಯಾಕಮ್ಮ ಅಂತ ಕೇಳ್ತಾರೆ. ಆಗ ಕುಸುಮ, ಮೀನಾ ತಂದೆ ತೀರ್ಕೊಂಡು ನಾಳೆಗೆ ಒಂದು ವರ್ಷ ಆಗುತ್ತೆ. ಆಗ ರಂಗನಾಥ್ ಟ್ರೈನ್ ಆಕ್ಸಿಡೆಂಟ್ನ ನೆನಪು ಮಾಡ್ಕೊತಾ ಇರ್ತಾರೆ, ಗಾಬರಿ ಆಗ್ತಾ ಇರ್ತಾರೆ. ಆಗ ಶಾಂತಿ, ರೀ ನೀವ್ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಾ ಇದ್ದೀರಾ? ಇದೇನು ಡ್ರಿಂಕ್ ಆ್ಯಂಡ್ ಡ್ರೈವಾ ಹಿಟ್ ಆ್ಯಂಡ್ ರನ್ನಾ? ಅಲ್ಲ, ಆ ಯಪ್ಪನೇ ಬೇಕು ಅಂತ ಟ್ರೈನ್ ಮುಂದೆ ಬಂದು ನಿಂತ್ಕೊಂಡಿದ್ದು, ಅದಕ್ಕೆ ನೀವ್ಯಾಕೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಕು ಅಂತಾಳೆ. ಆಗ ರಂಗನಾಥ್ ಅವರು, ನಮ್ಮ ಆರೋಗ್ಯನ ಬಿಡಿ, ಆ ಮನೆ ದೀಪನೇ ಆರೋಯ್ತಲ್ಲೇ ಅಂತ ಹೇಳ್ತಾರೆ. ಆಗ ಶಾಂತಿ, ಒಂದು ವರ್ಷ ಹಿಂದೆ ಬರ್ನ್ ಆಗಿರೋ ಬಲ್ಬ್ಗೆ ಇವಾಗ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ ಹೇಳಿ ನೀವು ಅಂತ ಹೇಳ್ತಾಳೆ. ಬಿಡಿ ಅಲ್ಪಾಯುಷ್ಯ, ಅಯ್ಯೋ ನಮಗೆ ಅದು ಯಾವ ರಾವ್ ಬಂದಿತ್ತೋ ಏನೋ, ಆ ಯಪ್ಪ ನಮ್ಮ ಟ್ರೈನ್ ಕೆಳಗಡೆನೆ ವಕ್ರಿಸ್ಕೊಂಡು ಬಂದು ಸತ್ತ ಅಂತಾಳೆ. ಆಗ ಮೀನಾ ಅತ್ತೆ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾಳೆ. ಆಗ ಶಾಂತಿ, ಅಮ್ಮ ತಾಯಿ ಎಲ್ಲದಕ್ಕೂ ಅತ್ತೆ ಅತ್ತೆ ಅಂತ ಎಕೋಸಿಸ್ಟಮ್ನಲ್ಲಿ ಏನು ಕೂಗಬೇಡ, ನಾನೇನು ಹೇಳ್ಬಾರ್ದು ಹೇಳಿಲ್ಲ. ಅಲ್ಲ ಇಷ್ಟಕ್ಕೂ ಆ ವಯ್ಯ ಅಲ್ಲಿ ಬಂದು ಸತ್ತಿಲ್ಲ ಅಂದಿದ್ರೆ ಈ ಮನೆಯಲ್ಲಿ ಇಷ್ಟೊಂದು ಸಮಸ್ಯೆನೇ ಆಗ್ತಿರ್ಲಿಲ್ಲ. ಅಲ್ಲ ಆ ವಯ್ಯ ಒಂದೇ ಸಲ ಪ್ರಾಣ ಬಿಟ್ಬಿಟ್ಟ, ಆದರೆ ನೀನು ನಮ್ಮ ಮನೆಗೆ ಬಂದು ಇನ್ಸ್ಟಾಲ್ಮೆಂಟಲ್ಲಿ ನನ್ನ ಪ್ರಾಣ ತೆಗಿತಿದ್ಯಾ ಅಂತಾಳೆ. ಆಗ ರಂಗನಾಥ್, ಕೆಲವೊಂದು ಸಲ ಜೇಬಿಂದ ಪೆನ್ ಬಿದ್ದೋಗುತ್ತೆ, ಕಾಸು ಬಿದ್ದೋಗುತ್ತೆ, ಗೊತ್ತೇ ಆಗಲ್ಲ. ಹಾಗೆ ನಿನ್ನ ಬಾಯಿ ಬಿದ್ದೋಗ್ಲಿಲ್ವಲ್ಲ ಕಣೆ, ಯಾವತ್ತೂ ಸಿಗಬಾರ್ದು, ಹಾಗೆ ಬಿದ್ದೋಗ್ಬೇಕು ನಿನ್ನ ಬಾಯಿ ಅಂತ ಹೇಳ್ತಾರೆ. ಆಗ ಶಾಂತಿ, ಆಯ್ತಲ್ಲ, ಯಾವಾಗಲೂ ಬೀದಿನಲ್ಲಿ ಹೋಗೋರ್ ಮುಂದೆನೇ ನನ್ನ ಮಾನ ಮರ್ಯಾದೆ ತೆಗ್ದಿಲ್ಲ ಅಂದರೆ ನಿಮಗೆ ನಿಮ್ಮ ಸೊಸೆ ಕೊಟ್ಟು ಊಟ ಜೀರ್ಣನೇ ಆಗೋದೇ ಇಲ್ಲ ಅಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಯಾರೇ ಬೀದಿಲಿ ಹೋಗೋರು ಅವರು ನಮ್ಮನೆಯವರೇ ಕಣೆ, ಹೇ ಈ ಮನೆಗೆ ಮಹಾಲಕ್ಷ್ಮಿನ ಕಳಿಸಿರುವಂಥ ದೊಡ್ಡ ಮನೆಯವರು ಅವರು ಅಂತಾರೆ. ಆಗ ಶಾಂತಿ, ಆ ಹೌದು ಅವರು ದೊಡ್ಡ ಮನೆಯವರು, ಆ ಮನೆಯಲ್ಲಿ ಮೂರು ಜನ ಮಲ್ ಮಲ್ಕೊಂಡು ಗೊರಕೆ ಹೊಡೆದ್ರೆ ಆ ಗೊರಕೆ ಶಬ್ದಕ್ಕೂ ಓಡಾಡೋಕೆ ಜಾಗ ಇರಲ್ಲ. ಅಲ್ಲ ರೀ ಕುಸುಮ, ನಿಮ್ಮ ಮನೆಯಲ್ಲಿ ಏನಾದರೂ ಮಾಡ್ಕೊಂಡು ಹಾಳಾಗೋಗಿ, ಹಳೇದನ್ನೆಲ್ಲ ನಮ್ಮನೆಗೆ ಎತ್ಕೊಂಡ್ಬಂದು ನಮ್ಮ ಹೊಟ್ಟೆ ಯಾಕ್ರಿ ಉರಿಸ್ತೀರಾ ಅಂತ ಹೇಳ್ತಾಳೆ. ಆಗ ಮೀನಾ, ಅಮ್ಮ ನೀನ್ಯಾಕೆ ಇಲ್ಲಿಗೆ ಬರೋಕೆ ಹೋದೆ, ನನಗೊಂದು ಫೋನ್ ಮಾಡೋಕ್ಕಾಗ್ತಾ ಇರ್ಲಿಲ್ವ ನಿನಗೆ ಅಂತಾಳೆ. ಆಗ ಕುಸುಮ, ಅದು ರಂಗಣ್ಣನ ಅಂತಾಳೆ. ಆಗ ಶಾಂತಿ, ಹಾಂ ರಂಗಣ್ಣನ ನೀವು ದತ್ತು ತಗೊಂಡಿದ್ದೀರ ನೋಡಿ ನೀವು ಅಂತಾಳೆ. ಆಗ ರಂಗನಾಥ್, ಕುಸುಮಮ್ಮ ಅವಳ ವಿಷಯ ಬಿಟ್ಟಾಕಿ, ನೀವು ಬಂದ ವಿಷಯ ಹೇಳಿ ಅಂತಾರೆ. ಆಗ ಕುಸುಮ, ನಾಳೆ ಮನೆಯಲ್ಲಿ ಮೀನಾ ತಂದೆ ಕಾರ್ಯ ಇಟ್ಕೊಂಡಿದ್ದೀವಿ ಅಣ್ಣ, ನಮಗೆ ನಮ್ಮವರು ತಮ್ಮವರು ಅಂದರೆ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅದಕ್ಕೆ ಕರೆದು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಇವರಿಗೆ ಆರೋಗ್ಯ ಸರಿ ಇಲ್ಲ, ಅವರು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ರಂಗಣ್ಣ, ಏಯ್ ಹೋಗೆ ಇಲ್ಲಿಂದ ಅಂತ ಹೇಳ್ಬಿಟ್ಟು ಕಿರುತ್ತಾರೆ. ಆಗ ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಕುಸುಮ ಕಡೆ ತಿರುಗಿ ನಾವೆಲ್ಲ ಬರ್ತೀವಿ ಕುಸುಮಮ್ಮ ಅಂತಾರೆ. ಆಗ ಮೀನಾ, ಮಾವ ನಿಮಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ಅತ್ತೆ ಬೇರೆ ಕೋಪ ಮಾಡ್ಕೊಂಡಿದ್ದಾರೆ, ನೀವೇನಾದರೂ ಅಲ್ಲಿಗೆ ಬಂದು ಸುಸ್ತಾದರೆ ಅಂತಾಳೆ. ಆಗ ರಂಗನಾಥ್ ಅವರು, ಅದು ನಿಜನೇ ಕುಸುಮಮ್ಮ, ಮೀನಾ ಮತ್ತು ಸೂರ್ಯ ಬರ್ತಾರೆ, ಮಗನ ಸ್ಥಾನದಲ್ಲಿ ನಿಂತು ಅವನು ಎಲ್ಲ ಕಾರ್ಯನೂ ನಡೆಸ್ಕೊಡ್ತಾನೆ ಅಂತ ಹೇಳ್ತಾರೆ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಸರಿ ಅಣ್ಣ ನಾವಿನ್ನು ಹೋಗಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಮನೆಯಿಂದ ಆಚೆ ಬಂದಾಗ ಮೀನಾ, ಇವ್ರು ಹೀಗೆ ಅಂತ ಗೊತ್ತಿದ್ರು ಪದೇ ಪದೇ ಯಾಕಮ್ಮ ಬರ್ತೀಯ ಅಂತ ಕೇಳ್ತಾಳೆ. ಆಗ ಕನಕ, ನಾನು ಅದನ್ನೇ ಹೇಳ್ದೆ ಅಕ್ಕ ಮನೆಯಲ್ಲಿ, ಆದರೆ ಅಮ್ಮ ನನ್ನ ಮಾತನ್ನೇ ಕೇಳಲಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ, ಹೊಸದಾಗಿದ್ರೆ ಮನಸ್ಸಿಗೆ ನೋವಾಗ್ತಿತ್ತು ಕಣೆ, ಅದೇ ಅಭ್ಯಾಸ ಆಗೋಗಿದೆ, ನಾನು ರಂಗಣ್ಣನ ಕರಿಬೇಕು ಕರಿಬೇಕಿತ್ತು, ಕರೆದಾಯ್ತು, ನಾವಿನ್ನು ಹೊರಡ್ತೇವೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಎದುರಿಗೆ ಬರ್ತಾನೆ. ಆಗ ಕುಸುಮ, ಅಳಿಯಂದ್ರೆ ಹೇಗಿದ್ದೀರಪ್ಪ ಅಂತ ಕೇಳ್ತಾಳೆ. ಆಗ ಸೂರ್ಯ ಹ್ಞೂ ಅಂತ ಹೇಳ್ಬಿಟ್ಟು ಕತ್ತಳ್ಳಾಡಿಸ್ಬಿಟ್ಟು ಮನೆ ಒಳಗಡೆ ಹೋಗ್ತಾನೆ. ಆಗ ಕನಕ, ಇದೇನಕ್ಕ ನಿನ್ನ ಹತ್ರನೂ ಮಾತಾಡ್ಲಿಲ್ಲ ಅಂತಾಳೆ. ಆಗ ಮೀನಾ, ಅವ್ರದ್ದು ಇದ್ದದ್ದೇ, ನೀವು ಹೊರಡಿ ನಾನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನು ಕಳಿಸ್ತಾಳೆ. ನೆಕ್ಸ್ಟು ಸೂರ್ಯ ಮನೆ ಒಳಗಡೆ. ಆಗ ರಂಗನಾಥ್, ಓ ಬಂದ್ಯಾ, ಸರಿಯಾದ ಸಮಯಕ್ಕೆ ಬಂದ್ಯಪ್ಪ, ನಿಮ್ಮತ್ತೆ ಸಿಕ್ಕಿದ್ರಾ, ಹೇಳಿದ್ರ ವಿಷಯನ ಅಂತ ಕೇಳ್ತಾರೆ. ಆಗ ಸೂರ್ಯ ಏನಂತೆ ವಿಷಯ ಅಂತ ಕೇಳ್ತಾನೆ. ಆಗ ರಂಗನಾಥ್, ನೀನು ಕೇಳಲಿಲ್ವ ಅಂತಾರೆ. ಆಗ ಸೂರ್ಯ ಅವರೇನು ಹೇಳಲಿಲ್ಲ ಅಂತಾನೆ. ಆಗ ರಂಗನಾಥ್, ನಾಳೆ ನಿಮ್ಮ ಮಾವ ತೀರೋಗಿ ಒಂದು ವರ್ಷ, ಅದಕ್ಕೆ ಮನೆಯಲ್ಲಿ ಕಾರ್ಯ ಇಟ್ಕೊಂಡಿದ್ದಾರಂತೆ, ನೀನು ಮೀನಾ ಹೋಗಿ ಬನ್ನಿ ಅಂತಾರೆ. ಆಗ ಸೂರ್ಯ, ನನಗೆ ಕೆಲಸ ಇದೆಯಲ್ಲಪ್ಪ ಅಂತಾನೆ. ಕೆಲಸ ಇದ್ದೇ ಇರುತ್ತೆ ಮಗ, ಆದರೆ ಇದು ಒಂದು ಕರ್ತವ್ಯನೇ, ಆ ಮನೆಗೆ ಮಗ ಮಗನ ಸ್ಥಾನದಲ್ಲಿದೆಯಾ ನೀನು, ಅಲ್ಲಿಗೆ ಹೋಗಿ ಕೆಲಸ ಎಲ್ಲ ಮಾಡಬೇಕಾದ್ದು ನಿನ್ನ ಜವಾಬ್ದಾರಿ ಅಂತಾರೆ. ನಾನು ಮಾತು ಕೊಟ್ಟಿದ್ದೇನೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಹೋಗಿ ಬರಬೇಕು ಅಂತ ಹೇಳ್ತಾನೆ. ಆಗ ಸೂರ್ಯ, ನಾನು ಅಲ್ಲಿಗೆ ಹೋಗೋದು ಚೆನ್ನಾಗಿರಲ್ಲ ಅಪ್ಪ ಅಂತ ಹೇಳ್ತಾನೆ. ಅಲ್ಲಿಗೆ ಹೋಗ್ಬೇಕು, ಹೋಗದೆ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ನನ್ನ ಮಾತಿಗೆ ಬೆಲೆ ಕೊಡ್ತೀಯೋ ಇಲ್ವೋ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಸುಮ್ಮನೆ ಏನು ಮಾತಾಡ್ದಲೆ ಹೊರಟೋಗ್ತಾನೆ. ಅವನ ಹಿಂದೆ ಮೀನಾ ಕೂಡ ಹೋಗ್ತಾಳೆ. ನೆಕ್ಸ್ಟು ಸೂರ್ಯ ನೀರು ಕುಡಿಲಿಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಾನೆ. ಆಗ ಮೀನಾ, ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ಇಷ್ಟು ಅವಮಾನ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಾನೇನು ಮಾಡೋದ್ನಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮೀನಾ, ಅಳಿಯ ಅನ್ನೋ ಪ್ರೀತಿನಲ್ಲಿ ಅಷ್ಟು ಮಾತಾಡ್ಸಿದ್ರು ಕೂಡ ಹಾಗೆ ಬಂದ್ರಿ ಅಂತಾಳೆ. ಆಗ ಸೂರ್ಯ, ನಾನು ಮಾತಾಡೋದ್ರಿಂದನೇ ಅಲ್ವೇ ನಮ್ಮ ಎಲ್ಲ ಸಮಸ್ಯೆ ಹುಟ್ಟಾಕೊಳ್ಳೋದು, ಅದಕ್ಕೆ ಸೈಲೆಂಟ್ ಆದೆ ಅಂತ ಹೇಳ್ತಾನೆ. ಆಗ ಮೀನಾ, ನಿಜ ಅತ್ತೆ ಮಾತಾಡಿ ಅವಮಾನ ಮಾಡಿದ್ರು, ನೀವು ಮಾತಾಡದೆ ಅವನ ಅವಮಾನ ಮಾಡ್ತಿದ್ದೀರಾ, ನಿಮಗೆ ಸಾವಿರ ಕೋಪ ಇರ್ಬೋದು, ಆದರೆ ನಾನು ಮತ್ತು ಅಮ್ಮ ಏನು ತಪ್ಪು ಮಾಡಿದ್ದೀವಿ ಹೇಳಿ, ಮಗನ ಸ್ಥಾನದಲ್ಲಿ ನಿಂತು ಎಲ್ಲ ಕಾರ್ಯನೂ ನೀವೇ ಮಾಡ್ತೀರಾ ಅಂತ ನಂಬಿದ್ದೀನಿ, ಅಲ್ಲೂ ಕೋಪ ತಾಪ ಅಂತ ಹೇಳ್ಬಿಟ್ಟು ಅವಮಾನ ಮಾಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟು ರಾತ್ರಿ ಆಗುತ್ತೆ. ಆಗ ರಂಗನಾಥ್ ಅವರು ಟ್ರೈನ್ ಆಕ್ಸಿಡೆಂಟ್ ಅನ್ನೋದನ್ನೇ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಂತರ ಮೀನಾ ತಂದೆ ಫೋಟೋನ ತಗೊಂಡು ನೋಡ್ತಾ, ಸೀನಪ್ಪನವರೇ, ನಾನು ಮಾಡಿದ ಪಾಪದ ಕೆಲಸಕ್ಕೆ ಇವತ್ತಿಗೆ ಒಂದು ವರ್ಷ ನಾನು ನಿಮ್ಮ ಮನೆಗೆ ಕತ್ಲು ಮಾಡಿದ್ರೂ ನೀವು ನನ್ನ ಮನೇನ ಬೆಳಕು ಮಾಡಿಬಿಟ್ರಿ ಅಂತ ಕೈ ಮುಗಿತಾ ಇರ್ತಾನೆ. ಆದರೆ ನಿಮ್ಮ ಮಗಳು ಕತ್ತೆ ಥರ ಚಾಕ್ರಿ ಮಾಡ್ತಿದೆ ಆ ಮಗು, ಅತ್ತೆ ಅಂದಿದ್ದನ್ನ ಅನ್ನಿಸ್ಕೊಂಡು, ಗಂಡ ಮಾಡಿದ್ನ ಸಹಿಸ್ಕೊಂಡು, ವಾರ್ಗಿತ್ತಿಯವ್ರು ಮಾಡೋಂಥ ಅವಮಾನನೆಲ್ಲ ಸಹಿಸ್ಕೊಂಡು ಒದ್ದಾಡ್ತಿದೆ ಕಣ್ರಿ ಆ ಜೀವ.
ಇದಕ್ಕೇನ ನಾನು ಅವರು ಅವಳನ್ನು ಹಠ ಮಾಡಿ ಈ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬಂದಿದ್ದು. ನಾನು ಇದ್ದಿದ್ರೆ ನಿಮ್ಮ ಪಾದ ಇಟ್ಕೊಂಡು ಕ್ಷಮೆ ಕೇಳಿಬಿಡ್ತಿದ್ದೆ, ಕ್ಷಮಿಸಿ ಸೀನಪ್ಪನವರೇ ಅಂತ ಹೇಳ್ತಾ ಕೈ ಮುಗಿತಾ ಇರ್ತಾರೆ. ಆಗ ಮೀನಾ ಬರ್ತಾಳೆ, ಬಂದು ರಂಗನಾಥ್ನ ತಪ್ಕೊತಾಳೆ. ಮಾವ ಯಾಕೆ ಅಳ್ತಿದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ಆಗ ರಂಗನಾಥ್, ಕೊಳೆ ಆಗಿರೋ ಮೈನ ಶೋ ಸೋಪು ಅಥವಾ ಶಾಂಪಿಂದ ತೊಳ್ಕೊಬೋದಮ್ಮ, ಕಪ್ಪಾಗಿರೋಂಥ ಬೆಳ್ಳಿನ ಹುಣಸೆ ಹಣ್ಣು ಹಚ್ಚಿ ತೊಳಿಬೋದು, ಆದರೆ ಈ ಪಾಪ ಪ್ರಜ್ಞೆನಲ್ಲಿ ಒದ್ದಾಡ್ತಿರೋ ಅಂತರಾತ್ಮನ ಯಾವುದ್ರಲ್ಲಿ ಸ್ವಚ್ಛ ಮಾಡಬೇಕು ಅಂತ ಗೊತ್ತಾಗ್ದೇ ಒದ್ದಾಡ್ತಿದ್ದೀನಿ ತಾಯಿ ಅಂತ ಹೇಳ್ತಾರೆ. ಈ ಪಾಪಿಯಿಂದಲೇ ನಿನ್ನ ಜೀವನ ಹಾಳಾಗೋಯ್ತು ಅಂತ ನಿನಗೆ ಯಾವತ್ತೂ ಅನ್ನಿಸ್ಲಿಲ್ವ ತಾಯಿ? ನಾನು ನಿಮ್ಮನ್ನು ಕ್ಷಮಿಸಲ್ಲ ಅಂತ ಒಂದು ದಿನನೂ ಹೇಳಬೇಕು ಅಂತ ಅನ್ನಿಸ್ಲಿಲ್ವ ತಾಯಿ ನಿನಗೆ ಅಂತ ಹೇಳ್ತಾರೆ. ಆಗ ಮೀನಾ, ಮಾವ ನಿಮಗೆ ಒಂದು ಮಾತು ಹೇಳಲ್ಲ ಅಂತಾಳೆ. ಮದುವೆ ಆಗಿರೋ ಹೆಣ್ಣು ಗಂಡನ ನಂಬಿ ತವ್ರ ಮನೆಗೆ ಬಂದರೆ ಮೊದಲನೇ ಹೆಣ್ಣು ಮಾವ ನಾನು ತಂದೆ ಸ್ಥಾನದಲ್ಲಿರೋ ಮಾವನ ನಂಬಿ ಗಂಡನ ಮನೆಗೆ ಬಂದಿರೋದು. ಬಡತನ ಬಡತನದಲ್ಲೇ ಹುಟ್ಟಿದೆ, ಯಾವುದಕ್ಕೂ ಗತಿ ಇರಲಿಲ್ಲ, ಆದರೆ ಇಂಥದ್ದೇ ಬೇಕು ಅಂತ ಯಾವತ್ತೂ ಆಸೆ ಪಟ್ಟಿರಲಿಲ್ಲ. ಹಾಗೆ ಬೇಕು ಅಂತ ಆಸೆ ಪಟ್ಟದ್ದು ಒಂದೊಂದೇ ಮಾವ, ಅದು ಕಳ್ಕೊಂಡ ಅಪ್ಪ. ಅಪ್ಪನ ರೂಪದಲ್ಲಿ ನಿಮ್ಮನ್ನು ನನಗೆ ಕೊಟ್ಬಿಟ್ಟ ಆ ದೇವರು ಅಂತ ಹೇಳ್ತಾಳೆ. ಕಣ್ಣೀರನ್ನು ನೋಡದಿರುವಂಥ ಕಣ್ಗಳು ಯಾವುದಿದೆ ಮಾವ, ಆದರೆ ಆ ಕಣ್ಣೀರನ್ನು ಒರೆಸೋಕೆ ಸಿಕ್ಕಿರುವ ಕೈಗಳು ಅಪ್ಪಂದು ಅನ್ನೋ ಸಂತೋಷದಲ್ಲಿ ಬದುಕ್ತಿದ್ದೀನಿ ಅಂತಾಳೆ. ಆಗ ರಂಗನಾಥ್ ಕೈ ಮುಗಿದು ಕಾಲಿಗೆ ಬೀಳೋಕೆ ಅಂತ ಹೋಗ್ತಾರೆ. ಆಗ ಮೀನಾ, ಮಾವ ಏನು ಮಾಡ್ತಾ ಇದ್ದೀರಾ ನೀವು? ನೀವು ಹೀಗೆಲ್ಲ ಮಾಡಿದ್ರೆ ನಾನು ಉದ್ಧಾರ ಆಗ್ತೀನಾ ಅಂತ ಹೇಳಿ ಕೇಳ್ತಾಳೆ. ಆಗ ರಂಗನಾಥ್, ನೀನು ನನ್ನ ಮಗಳಲ್ಲ ಕಂದ, ನಾನು ನಿನ್ನ ಮಗ. ಅದು ಯಾವ ಜನ್ಮದಲ್ಲಿ ನನ್ನ ತಾಯಿ ಆಗಿದ್ದೆ ತಾಯಿ ನೀನು, ನನ್ನೆಲ್ಲ ತಪ್ಪನ್ನು ಸೆರಗಲ್ಲಿ ಗಂಟಾಕೊಂಡು ನನ್ನ ಮನೆ ಉದ್ಧಾರ ಮಾಡ್ತಿದ್ದೀಯಲ್ಲ ತಾಯಿ, ನನ್ನ ಅಮ್ಮ ಕಣೆ ನೀನು, ಸಾರ್ಥಕ ಆಯಿತು ನಿನ್ನ ಮನೆ ಸೊಸೆ ಮಾಡ್ಕೊಂಡಿದ್ಕೆ ಅಂತ ಹೇಳ್ತಾರೆ. ಆಗ ಮೀನಾ ಅಪ್ಪ ಅಂತ ತಪ್ಕೊತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.